ಕುವೆಂಪು ಅವರು ಧರ್ಮಸ್ಥಳದ ಬಗ್ಗೆ ಒಂದು ಬುಕ್ ಬರೆದಾಗ ಅವರ ಮೇಲೆ ಒಂದು ಎಫ್ಐಆರ್ ಆಗುತ್ತೆ ಲಂಕೇಶ್ ಮತ್ತೆ ಗೌರಿ ಲಂಕೇಶ್ ಅವರ ಪತ್ರಿಕೆಗಳಲ್ಲಿ ಸತತವಾಗಿ ಧರ್ಮಸ್ಥಳದ ಬಗ್ಗೆ ಪ್ರಸ್ತಾಪ ಆಗುತ್ತೆ ಗ್ರಾಮ ಪಂಚಾಯತಿನಲ್ಲಿ ಸುಳ್ಳು ರೆಕಾರ್ಡ್ಗಳನ್ನು ಸೃಷ್ಟಿ ಮಾಡಲಾಗಿದೆ ಡಿಕೆ ಶಿವಕುಮಾರ್ ಡೆಪ್ಯೂಟಿ ಸಿಎಂ ಆದರೂ ಆತನ ವಿರುದ್ಧ ಸಹ ಧರ್ಮಸ್ಥಳದ ವಿಚಾರದಲ್ಲಿ ತನ್ನ ತಲೆಯನ್ನು ತೋರಿಸ್ತಾ ಇದ್ದಾನೆ ಖಾಲಿ ಡಬ್ಬಾ ಅಂತ ಹೇಳಿ ಬೇಡದ ಹೇಳಿಕೆಗಳನ್ನ ಕೊಡ್ತಾ ಇದ್ದಾನೆ ಡೆಪ್ಯೂಟಿ ಸಿಎಂ ಎಸ್ಐ ಟಿ ನ ಬಳಸಿ ಕೊಲೆಗಾರರಿಗೆ ಕ್ಲೀನ್ ಚಿಟ್ ಕೊಡಕ್ಕೆ ಓಡಾಡ್ತಾ ಇದ್ದಾನೆ ಅವನ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಇಲ್ಲಿ ಹೋರಾಟಗಾರರ ವಿಚಾರ ಬಂದಾಗ ಗಿರೀಶ್ ಮಟ್ಟಣ್ಣ ಎಲ್ಲೋದೆ ನೀನು ಯಾವ ಎಸ್ ಐ ಟಿ ಅನ್ನ ಇದೇ ಗಿರೀಶ್ ಮಟ್ಟಣ್ಣ ಒಗಳ್ತಾ ಇದ್ದೋ ಅದೇ ಅದೇ ಎಸ್ಐಟಿ ಈಗ ಅರೆಸ್ಟ್ ಮಾಡಕ್ಕೆ ಕಾಯ್ತಾ ಇದ್ದಾರೆ ವೇರ್ ಇಸ್ ಧನಂಜಯ ಭೀಮನ ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು ಜರ್ಮನಿಯಿಂದ ಫಂಡ್ಸ್ ಬಂದಿದೆ ದುಬೈ ಇಂದ ಫಂಡ್ಸ್ ಬಂದಿದೆ ಯಾರಿಗೆ ಬಂದಿದೆ ಅದರ ದಾಖಲೆ ಕೊಡ್ತೇವೆ ಅಲ್ರಿ ನೀ ಹೋರಾಟ ಮಾಡಕ್ಕೆ ಹಣ ಬೇಕು ಇಲ್ಲ ಅಂತ ಹೇಳ್ತಾ ಇಲ್ಲ ಹಂಗನ್ಬಿಟ್ಟು ನಾವು ನಾವ್ ಮಾರಾಟ ಆಗ್ಬಿಟ್ರೆ ಏನ್ ಬೇಕು ಪವರ್ ಟಿವಿ ರಾಕೇಶ್ಗು ಗಿರೀಶ್ ಮಟ್ಟಣ್ಣ ನಿಮ್ಗೆ ಏನ್ ಸಂಬಂಧ ಅಲ್ರೋ ಮಾರಾಟ ಆಗ್ಬೇಕು ಅಂದ್ರೆ ಧರ್ಮಸ್ಥಳದ ಹೋರಾಟನೇ ಬೇಕಾ ಎಷ್ಟ್ ಕಾಸ್ ಥಿಂಕ್ ಧರ್ಮಸ್ಥಳ ಹೋರಾಟಕ್ಕೆ ನಾನು ಗುಡ್ಸ್ಕೊಂಡಿದ್ದು ಒಂದಷ್ಟು ಧರ್ಮಸ್ಥಳದ ಘಟನಾವಳಿಗಳನ್ನ ಸ್ಟಡಿ ಮಾಡಿಕೊಂಡು ರಿಸರ್ಚ್ ಮಾಡಿ ನೈನ್ಟೀನ್ ಫಾರ್ಟಿ ಫೋರ್ ಅಲ್ಲಿ ಕುವೆಂಪು ಅವರು ಧರ್ಮಸ್ಥಳದ ಬಗ್ಗೆ ಒಂದು ಬುಕ್ ಬರೆದಾಗ ಅವ್ರ ಮೇಲೆ ಒಂದು ಎಫ್ಐಆರ್ ಆಗುತ್ತೆ ಕಾನೂನು ಕ್ರಮ ಆಗುತ್ತೆ ಅವ್ರ ಮೇಲೆ ತದನಂತರ ಧರ್ಮಸ್ಥಳದ ವಿಚಾರ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ರಾಮಕೃಷ್ಣ ಹೆಗಡೆ ಅವರ ಅಸೆಂಬ್ಲಿಯಲ್ಲಿ ಡಿಸ್ಕಸ್ ಆಗುತ್ತೆ ಅಸೆಂಬ್ಲಿಯ ನಡವಳಿಕೆಯಲ್ಲಿ ಇದು ಪ್ರಸ್ತಾಪ ಆಗಿದೆ ಧರ್ಮಸ್ಥಳದ ವಿಚಾರ ಎರಡನೇ ಗೌರ್ಮೆಂಟ್ ಡಾಕ್ಯುಮೆಂಟು ಒಂದು ಕುವೆಂಬು ಅವರು ಎರಡನೇದು ಕುವೆಂಬು ಅವರು ಧರ್ಮಸ್ಥಳ ಅಂತ ಬುಕ್ಕೆ ಬರೆದಿದ್ದಾರೆ ಅದೇ ವಾದ ಲೀಗಲ್ ಆಕ್ಷನ್ ಎಗೇನ್ಸ್ಟ್ ಕುವೆಂಪು ಎರಡನೇ ಘಟನಾ ಸರ್ಕಾರಿ ದಾಖಲೆ ಅಂತಂದರೆ ರಾಮಕೃಷ್ಣ ಹೆಗಡೆ ಅವರ ಸರ್ಕಾರದಲ್ಲಿ ಧರ್ಮಸ್ಥಳದ ಬಗ್ಗೆ ಬಿಲೀವ್ ಇಟ್ ಅವರ್ ನಾಟ್ ಸೋಷಲಿಸ್ಟ್ ಎ ರಿಫಾರ್ಮರ್ ಆಕ್ಟಿವಿಸ್ಟ್ ಯಾವ ವ್ಯಕ್ತಿ ರಾಮಕೃಷ್ಣ ಹೆಗಡೆ ಕರ್ನಾಟಕ ಲೋಕಾಯುಕ್ತವನ್ನ ಸ್ಥಾಪನೆ ಮಾಡಿದ್ರು ಅವರ ಸರ್ಕಾರದಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಅನಧಿಕೃತ ನಡೆಗಳನ್ನು ಮತ್ತೆ ಅಲ್ಲಿ ನಡೆಯುತ್ತಿರುವ ಒಂದಷ್ಟು ಕೊಲೆಗಳು ರೇಪ್ಗಳಾಗಿರ್ಬೋದು ಅದರ ಬಗ್ಗೆ ಪ್ರಸ್ತಾಪ ಆಗುತ್ತೆ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಲಂಕೇಶ್ ಮತ್ತು ಗೌರಿ ಲಂಕೇಶ್ ಅವರ ಪತ್ರಿಕೆಗಳಲ್ಲಿ ಸತತವಾಗಿ ಧರ್ಮಸ್ಥಳದ ಬಗ್ಗೆ ಪ್ರಸ್ತಾಪ ಆಗುತ್ತೆ ಎರಡ್ ಸಾವಿರದ ಹದಿನಾರಲ್ಲಿ ಇದೇ ಸಿದ್ದರಾಮಯ್ಯ ಯಾವ ಸಿದ್ದರಾಮಯ್ಯ ನಿದ್ದೆ ಮಾಡ್ತಾ ಇದ್ದಾರೆ ಯಾವ ಎಸ್ಐ ಟಿಯನ್ನ ಕಾಂಗ್ರೆಸ್ ಸರ್ಕಾರ ಕೆ ಶಿವಕುಮಾರ್ ಬಳಸ್ಕೊಂಡು ಮಣ್ಣಾಕಿ ಮುಚ್ಚಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಇದೇ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿನಾರರಲ್ಲಿ ಎಂ ಎಲ್ ಸಿ ಉಗ್ರಪ್ಪನವರ ಕಮಿಟಿಯನ್ನು ರಚನೆ ಮಾಡಿದಾಗ ಹೆಣ್ಣು ಮಕ್ಕಳ ಮತ್ತೆ ಮಕ್ಕಳ ಮೇಲೆ ದೌರ್ಜನ್ಯ ನಿಷೇಧ ರಿಸರ್ಚ್ ಕಮಿಟಿನಲ್ಲಿ ಉಗ್ರಪ್ಪನವರ ಅಧ್ಯಕ್ಷರಾಗಿದ್ದರು ಸುಮಾರು ಏಳ್ನೂರು ಪುಟಗಳ ಬುಕ್ಕು ಐ ಗಾಟ್ ಇಟ್ ಫ್ರಮ್ ಸರ್ಕಾರ ಸರ್ಕಾರದಿಂದ ತಗೊಂಡೆ ಅದನ್ನ ನಾವು ವಿ ಹಾವ್ ಸ್ಟಡಿಡ್ ಇಟ್ ಸುಮಾರು ಏಳು ಪೇಜ್ ಬಗ್ಗೆ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಕೊಲೆಗಳ ಬಗ್ಗೆ ಆಗಿರುವಂತಹ ಕೊಲೆಗಳು ನಾಪತ್ತೆಗಳ ಬಗ್ಗೆ ಅತ್ಯಾಚಾರಗಳ ಬಗ್ಗೆ ಇದೇ ಎಂ ಎಲ್ ಸಿ ಉಗ್ರಪ್ಪನವರ ಏಳ್ನೂರು ಪೇಜ್ ಬುಕ್ಲೆಟ್ ಅಲ್ಲಿ ಸರ್ಕಾರ ಅದನ್ನ ರಿಸೀವ್ ಮಾಡ್ಕೊಂಡಿದೆ ದ ಸ್ಟಡಿ ರಿಪೋರ್ಟ್ ಫ್ರಮ್ ಎಮ್ ಎಲ್ ಸಿ ಗ್ರೋಪ ನನ್ನ ಕಾಂಗ್ರೆಸ್ ಇಷ್ಟು ಅಲ್ಲ ಇಷ್ಟು ದಾಖಲೆ ಸಾಲ ಧರ್ಮಸ್ಥಳದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ ಅಲ್ಲಿ ಸಾಕಷ್ಟು ಜನ ಕಾಣೆಯಾಗಿದ್ದಾರೆ ಅಲ್ಲಿ ಪೊಲೀಸ್ ರಿಪೋರ್ಟ್ ಇದೆ ಪೊಲೀಸ್ ರಿಪೋರ್ಟ್ ಸ್ಟೇಟಿಂಗ್ ದಟ್ ಏನು ಎಷ್ಟು ಜನ ನಾಪತ್ತೆ ಆಗಿದ್ದಾರೆ ಎಷ್ಟು ಜನ ಅನ್ಯಾಚುರಲ್ ಡೆತ್ ಆಗಿದೆ ಪೊಲೀಸ್ ರಿಪೋರ್ಟ್ ಇದೆ ಗ್ರಾಮ ಪಂಚಾಯತಿನಲ್ಲಿ ಸುಳ್ಳು ರೆಕಾರ್ಡ್ಗಳನ್ನು ಸೃಷ್ಟಿ ಮಾಡಲಾಗಿದೆ ಅರಣ್ಯ ಇಲಾಖೆಯ ಹದ್ಬಸ್ತಲ್ಲಿ ಎಣಗಳನ್ನ ಬಿಸಾಕಿ ಅದು ಪಳವಳಿಕೆ ಆದರೆ ಅರಣ್ಯ ಇಲಾಖೆಯ ರೇಂಜ್ ಆಫೀಸರ್ ಅದನ್ನು ನೋಡಲ್ಲ ರಿಪೋರ್ಟ್ ಮಾಡಲ್ಲ ಸೋಕಾಲ್ಡ್ ತುಂಬಾ ನಿಯತ್ತಿನ ವ್ಯಕ್ತಿ ಸೋಕಾಲ್ಡ್ ಈಶ್ವರ್ ಖಂಡ್ರೆ ಅವರು ಫಾರೆಸ್ಟ್ ಮಿನಿಸ್ಟರ್ ಆಗಿದ್ದಾರೆ ಅದ್ರ ಬಗ್ಗೆ ತುಟಿ ಬಿಚ್ಚಲ್ಲ ವ್ಯಕ್ತಿ ವಾಟ್ ಯು ಸಪೋಸ್ ಟು ಆನ್ ಧರ್ಮಸ್ಥಳ ಎಸ್ಐಟಿ ಅವರು ಒಂದು ಮಟ್ಟದಲ್ಲಿ ಬುಕ್ ಆಗಿದ್ದಾರೆ ಆಮಿಷಗಳಿಗೆ ಮಾರಾಟ ಆಗಿದ್ದಾರೆ ಸರ್ಕಾರದಲ್ಲಿ ಕೆ ಶಿವಕುಮಾರನ ಹೇಳಿಕೆ ಮೇಲೆ ಎಸ್ಐಟಿ ನಡೀತಾ ಇದೆ ದೇರ್ ಇಸ್ ನೋ ಡೌಟ್ ಕಂಪ್ಲೇಂಟ್ ಡಿ ಕೆ ಶಿವಕುಮಾರ್ ಆಲ್ಸೋ ಡಿಕೆ ಶಿವಕುಮಾರ್ ಡೆಪ್ಯೂಟಿ ಸಿಎಂ ಆದರೆ ಆತನ ವಿರುದ್ಧ ಸಹ ಧರ್ಮಸ್ಥಳದ ವಿಚಾರದಲ್ಲಿ ತನ್ನ ತಲೆಯನ್ನು ತೋರಿಸ್ತಾ ಇದ್ದಾನೆ ಖಾಲಿ ಡಬ್ಬ ಅಂತ ಹೇಳಿ ಬೇಡದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾನೆ ಇನ್ನ ಏನೇನೋ ಮಾಡ್ತಾ ಇದ್ದಾನೆ ಅದರ ಸಂಪೂರ್ಣ ವಿವರ ಅತಿ ಶೀಘ್ರದಲ್ಲೇ ಸಿಗುತ್ತೆ ಎಸ್ಐಟಿ ಅಲ್ಲಿನ ಅಕ್ರಮಗಳನ್ನು ತನಿಖೆ ಮಾಡ್ತಾ ಇದಾರೆ ಎಸ್ಐಟಿಗೆ ಇನ್ಫ್ಲೂಯೆನ್ಸ್ ಯಾರು ಮಾಡ್ತಾ ಇದ್ದಾರೆ ಸರ್ಕಾರದಿಂದ ಏನು ಒತ್ತಡ ಇದೆ ಏನು ಒತ್ತಡ ಇದೆ ಯಾರ್ಯಾರು ಒತ್ತಡ ಆಗ್ತಾ ಇದಾರೆ ಯಾರ್ಯಾರು ಸರ್ಕಾರದಿಂದ ಈ ಒಂದು ಧರ್ಮಸ್ಥಳ ತನಿಖೆನ ಮುಚ್ಚಾಕೋಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾರೆ ಯಾವ್ಯಾವ ಮಂತ್ರಿ ಇನ್ವಾಲ್ವ್ಮೆಂಟ್ ಆಗಿದ್ದಾನೆ ಯಾವ್ಯಾವ ಐಪಿಎಸ್ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಎಸ್ಐಟಿನಲ್ಲಿ ಯಾರ್ಯಾರು ಬುಕ್ ಆಗಿದ್ದಾರೆ ಯಾರ್ಯಾರು ನಿಯತ್ತಾಗಿ ಕೆಲಸ ಮಾಡಬೇಕು ಅಂತ ಪ್ರಯತ್ನ ಬೀಳ್ತಾ ಇದ್ದಾರೆ ಎಸ್ಐಟಿಯ ಎಸ್ಐಟಿ ರಚನೆ ಆದ ಮೇಲೆ ಮೂರು ತಿಂಗಳಲ್ಲಿ ಸುಮಾರು ನೂರ ಐವತ್ತಕ್ಕೂ ಅಂದಾಜು ನೂರ ಐವತ್ತಕ್ಕೂ ಸುಳ್ಳು ಎಫ್ಐಆರ್ಗಳನ್ನು ಧ್ವನಿ ಎತ್ತೋರ ಮೇಲೆ ಕರ್ನಾಟಕದಾದ್ಯಂತ ರಿಜಿಸ್ಟರ್ ಮಾಡಿದ್ದಾರೆ ಗೊತ್ತಾ ನಿಮಗೆ ಎಸ್ಐಟಿ ರಚನೆ ಆದ ಮೇಲೆ ಇದೇ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಡಿಕೆ ಶಿವಕುಮಾರ ಡಿಕೆ ಶಿವಕುಮಾರ ಎಸ್ಐಟಿಯಿಂದ ಕೊಲೆಗಾರರಿಗೆ ಕ್ಲೀನ್ ಚೀಟ್ ಕೊಡಬೇಕು ಅಂತ ಪ್ರಯತ್ನದಲ್ಲಿದ್ದಾನೆ ಇದೇ ಡಿ ಕೆ ಶಿವಕುಮಾರ ಎಸ್ಐಟಿ ಮತ್ತೆ ಈ ಭ್ರಷ್ಟ ಪೊಲೀಸ್ ಇಲಾಖೆ ನೂರ ಐವತ್ತಕ್ಕೂ ಹೆಚ್ಚು ಎಫ್ಐಆರ್ಗಳನ್ನ ಕರ್ನಾಟಕದಾದ್ಯಂತ ಧ್ವನಿ ಎತ್ತೋರ್ ಮೇಲೆ ಮಾಡಿದ್ದಾರೆ ಶಿವಮೊಗ್ಗ ಬೆಳಗಾಂ ಮಂಗಳೂರು ಬೆಳ್ತಂಗಡಿ ಕೊಡಗೇಳ್ಳಿ ಯಲಂಕ ನೂರೈವತ್ತಕ್ಕೂ ಹೆಚ್ಚು ಎಫ್ಐಆರ್ ಗಳನ್ನ ಧ್ವನಿ ಎತ್ತೋರ್ ಮೇಲೆ ನನ್ನ ಮೇಲೆ ಒಬ್ಬರ ಮೇಲೆಲ್ಲ ನನ್ನ ಮೇಲೆ ಆರಾಗಿದೆ ನನ್ನ ಬಿಟ್ಟು ಇನ್ನ ಇನ್ನು ಸಾಕಷ್ಟು ಹೋರಾಟಗಾರರ ಮೇಲೆ ಧ್ವನಿಯವರ ಮೇಲೆ ಇವನು ಮಹೇಶ್ ಮಟ್ನ್ ಮಹೇಶ್ ತಿಮ್ರೋಡಿ ಅವರ ಮೇಲೆ ಏನೋ ನಾನು ಮಹೇಶ್ ಅವರ ಮೇಲೆ ಕೇರ್ಸ್ಕೊಂಡು ಯಾರ ಗಿರೀಶ್ನ ಮೇಲೆ ಕೇರ್ಸ್ಕೊಂಡು ಇಲ್ಲ ಹೋರಾಟದ ಮೇಲೆ ಎಲ್ಲಾರು ಒಂದೇ ಅವನು ಧ್ವನಿ ಮಾಡಿದ್ರೆ ಅವನು ಕೂಡ ಹೋರಾಟಗಾರನೇ ಇಲ್ಲಿ ಯಾರೋ ದೊಡ್ಡವರು ಚಿಕ್ಕವರು ಅಂತ ನಾವೇನ್ ತಲೆ ಕೆಡ್ಸ್ಕೊಂಡಲ್ಲ ನಿಯತ್ತಾಗಿ ಎಷ್ಟು ನಿಯತ್ತಾಗಿ ಇವ್ರು ಕೆಲಸ ಮಾಡ್ತಾರೆ ಅದೇ ಇಂಪಾರ್ಟೆಂಟ್ ಹೋರಾಟದಲ್ಲಿ ಮಾರಾಟ ಇರಬಾರ್ದು ಜನ ಯಾರನ್ನ ನಂಬೇಕು ಸರ್ಕಾರ ಸುಳ್ಳು ಎಸ್ ಐ ಟಿ ಸುಳ್ಳು ಡೆಪ್ಯೂಟಿ ಸಿಎಂ ಎಸ್ ಐ ಟಿ ಬಳಸಿ ಕೊಲೆಗಾರರಿಗೆ ಕ್ಲೀನ್ ಚಿಟ್ ಕೊಡೋಕೆ ಓಡಾಡ್ತಾ ಇದ್ದಾನೆ ಅವನ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಇಲ್ಲಿ ಹೋರಾಟಗಾರರ ವಿಚಾರ ಬಂದಾಗ ಗಿರೀಶ್ ಮಟಣ್ಣ ಎಲ್ಲೋದೆ ನೀನು ಯಾವ ಯಾವ ಎಸ್ ಐ ಟಿಯನ್ನ ಯಾವ ಎಸ್ ಐ ಟಿಯನ್ನ ಇದೇ ಗಿರೀಶ್ ಮಟಣ್ಣ ಮಟ್ಟಣ್ಣ ಇದ್ದೋ ಅದೇ ಅದೇ ಐ ಟಿ ಈಗ ಅರೆಸ್ಟ್ ಮಾಡೋಕ್ಕೆ ತಾಯ್ತಾ ಇದಾರೆ ಒಳಗಡೆ ಹೋಗೋದು ಇಂಟ್ರಾಗೇಷನ್ಗೆ ನೋಟಿಸ್ ಕೊಟ್ರೆ ಗಿರೀಶ್ ಮಟಣ್ಣ ಹೊರಗಡೆ ಬಂದು ನಮ್ ಸಾಯೇಬ್ರು ನಮ್ಮ ಎಸ್ ಐ ಟಿ ಓನ್ ಗಿರೀಶ ಡಿಪಾರ್ಟ್ಮೆಂಟ್ ಅಟ್ಯಾಚ್ಮೆಂಟ್ ಇನ್ನೂ ಬಿಟ್ಟಿಲ್ಲ ಅನ್ಸುತ್ತೆ ಇದು ಹೋರಾಟನ ಯಾ ಹೋರಾಟ ನಾವು ನಾವು ಈ ಹೋರಾಟಕ್ಕೆ ಬಂದಿದ್ದು ಧನಂಜಯ ಅನ್ನೋ ಒಬ್ಬ ಖ್ಯಾತ ವಕೀಲ ಈ ಕೇಸನ್ನ ತಗೊಂಡಿದ್ದಾರೆ ಇದರಲ್ಲಿ ಸತ್ಯ ಇದೆ ಅಂತ ನಂಬಿ ನಾವೆಲ್ಲ ಹೊರಗಡೆ ಬಂದಿದ್ದು ವಾಟ್ ಹ್ಯಾಪೆಂಡ್ ವೇರ್ ಈಸ್ ಧನಂಜಯ ಭೀಮನ ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು ಭೀಮನ ಅಡ್ವೊಕೇಟ್ ಧನಂಜಯ ಎಲ್ಲೋದ್ರು ನನಗೆ ವಕೀಲರ ಕೈಯಲ್ಲಿ ಧನಂಜಯ ಬೇರೆ ಬೇರೆ ವಕೀಲರ ಕೈಯಲ್ಲಿ ನಮ್ಮ ಹೆಸರನ್ನ ಎತ್ತಬೇಡಿ ಅಂತ ಬೇರೆ ಬೇರೆ ವಕೀಲರ ಕೈಯಲ್ಲಿ ಧನಂಜಯ ನನಗೆ ಮಾಹಿತಿ ಕೊಡ್ಸಿದ್ರು ನಾನು ಹೆಸರು ಎತ್ತೋಗಿಲ್ಲ ಬಟ್ ಟುಡೇ ಕ್ವಶನ್ ವೇರ್ ಇಸ್ ಧನಂಜಯ ಭೀಮನ ಯಾಕೆ ಅವರು ಎಲ್ಲಿ ಗಿರೀಶ ಗಿರೀಶ ಎಲ್ಲಿ ಹೋದ ಯಾವ ಗಿರೀಶ ಏನು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ಕೊಂಡು ಯಾವ ಗಿರೀಶ ಉಸಿ ಬಾಂಬ್ ಇಟ್ಕೊಂಡು ಎಫ್ಐಆರ್ ಮಾಡಿಸ್ಕೊಂಡು ಯಾವ ಗಿರೀಶ ಧರ್ಮಸ್ಥಳದ ಹೋರಾಟಕ್ಕೆ ಮುಂಚೂಣಿಯಲ್ಲಿ ಇದ್ಕೊಂಡು ಎಲ್ಲಿ ಹೋದೆ ಗಿರೀಶ ಯಾಕೆ ಸತ್ಯ ಇಲ್ಲ ಗಿರೀಶ ಅಲ್ಲಿ ಅಲ್ಲಿ ಘಟನೆಗಳು ನಡೆದಿದೆ ಅದರ ಬಗ್ಗೆ ತನಿಖೆ ಆಗಬೇಕು ಆರೋಪಿಗೆ ಶಿಕ್ಷೆ ಆಗಬೇಕು ಆದರೆ ಇದರ ಮಧ್ಯದಲ್ಲಿ ನನ್ನ ನಂದು ಕಳ್ಳ ಕಡ್ಡಿ ಎಲ್ಲ ಅಂತ ಹೇಳಿ ಹೋರಾಟದ ಹೆಸರಲ್ಲಿ ಮಾರಾಟ ಆಗಿರುವ ಕೆಲವ ಪ್ರಮುಖರ ಮುಖವಾಡವನ್ನು ಕಳುಹಬೇಕಾದಂತಹ ಸಮಯ ಇದೆ ಹೋರಾಟ ಅಳ್ಳಕ್ಕೆ ಬೀಳುವಂತಹ ಪರಿಸ್ಥಿತಿ ಬಂದಿದೆ ಕೆಲವರ ಕೆಲವರ ನಾಯಕತ್ವದಿಂದ ಫ್ರಾನ್ಸ್ ಇಂದ ಫಂಡ್ಸ್ ಬಂದಿದೆ ಜರ್ಮನಿಯಿಂದ ಫಂಡ್ಸ್ ಬಂದಿದೆ ದುಬೈಯಿಂದ ಫಂಡ್ಸ್ ಬಂದಿದೆ ಯಾರಿಗೆ ಬಂದಿದೆ ಅದರ ದಾಖಲೆ ಕೊಡ್ತೇವೆ ಅಲ್ರಿ ನೀವು ಹೋರಾಟ ಮಾಡಕ್ಕೆ ಹಣ ಬೇಕು ಇಲ್ಲ ಅಂತ ಹೇಳ್ತಾ ಇಲ್ಲ ಹಂಗನ್ ನಾವು ಮಾರಾಟ ಆಗ್ಬಿಟ್ರೆ ಏನ್ ಬೇಕು ಇದು ಏನು ಸತ್ಯದ ಪರವಾಗಿ ಯಾರು ಯಾರು ಹೋರಾಟ ಮಾಡ್ತಾರೆ ಯಾರನ್ನ ನಂಬಬೇಕು ಆರು ಕೋಟಿ ಜನ ಏಳು ಕೋಟಿ ಜನ ಕನ್ನಡಿಗರು ಯಾರು ನಂಬೇಕು ನಾನು ಧನಂಜಯನ ನಂಬ್ಕೊಂಡು ಬಂದಿದ್ದು ಆದ್ರೆ ಧನಂಜಯನೇ ಧನಂಜಯನೇ ಅಲಾ ನಾನು ಧನಂಜಯ ಅವರು ಖ್ಯಾತ ಸುಪ್ರೀಂ ಕೋರ್ಟ್ ವಕೀಲರು ಬಂದ್ರು ಅಂತೇಳಿ ನಾನು ಹೋರಾಟಕ್ಕೆ ಬಂದಿದ್ದು ಅವರು ಒಂದು ಮಟ್ಟದಲ್ಲಿ ತಮ್ಮನ್ನು ತಾವು ಮಾಯ ಆಗಿಬಿಡ್ತಾರೆ ಈಗ ಗಿರೀಶ್ ಮಠಣ್ಣ ಮಾಯ ಆಗಿದ್ದೇನೆ ಎಲ್ಲಿ ಹೋದೆ ಗಿರೀಶ ನೀನು ಗಿರೀಶ ಎಷ್ಟು ಸತ್ಯ ಇದೆ ನಿಮ್ಮ ನಿಮ್ಮ ಮಾತಿನಲ್ಲಿ ಪವರ್ ಟಿವಿ ರಾಕೇಶನ್ಗೂ ಗಿರೀಶ್ ಮಠಣ್ಣ ನಿಮ್ಗೆ ಏನ್ ಸಂಬಂಧ ಪವರ್ ಟಿವಿ ರಾಕೇಶ ನಿಮ್ಮ ಬಗ್ಗೆ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಸತ್ಯಕ್ಕೆ ಹತ್ರವಾದ ಮಾಹಿತಿಗಳನ್ನ ಮಾತಾಡ್ತಾ ಇದ್ದಾನೆ ಗಿರೀಶ್ ಅವ್ರೆ ಎಲ್ಲಿ ಹೋದ್ರಿ ಮಾಜಿ ಪೊಲೀಸ್ ಪೊಲೀಸ್ ಬುದ್ಧಿಯನ್ನ ಹೋರಾಟದಲ್ಲಿ ತೋರಿಸಬೇಡಿ ನಿಮ್ಮ ಜೊತೆ ಒಬ್ಬ ವ್ಯಕ್ತಿಗೆ ಎಫ್ಐಆರ್ ಆಗುತ್ತೆ ಅವ್ರ ಫೋನ್ ಎತ್ತಲ್ಲ ನೀವು ಗಿರೀಶ ನೀ ಎಲ್ಲಿ ಯಾಕಿಂಗ ನೀನು ಪೊಲೀಸ್ ಬುದ್ಧಿಯನ್ನ ಹೋರಾಟದಲ್ಲಿ ತೋರಿಸಬೇಡ ಗುರು ವಿ ನೀಡ್ ಈ ಆರು ಏಳು ಕೋಟಿ ಜನ ನಮ್ಮನ್ನು ನೋಡ್ತಾ ಇದಾರೆ ಕ್ಯಾಕು ಉಗ್ದು ಬಿಡ್ತಾರೆ ದಾರಿ ತಪ್ಪಿದ ಮಗ ಅನ್ನೆ ನಾನು ಬಂದಿಲ್ಲ ನಾನು ಬಂದಿದ್ದು ಈ ಹೋರಾಟಕ್ಕೆ ನ್ಯಾಯ ಸಿಗೋಕೋಸ್ಕರ ಮಾರಾಟ ಆಗಲ್ಲ ಇ ವಾಂಟಡ್ ಗೆಟ್ ಸೋಲ್ಡ್ ಐ ಹ್ಯಾವ್ ಡಿಫ್ರೆಂಟ್ ಕೆಪಬಿಲಿಟಿ ನಾನು ಅಷ್ಟಿಲ್ಲ ಅಂದ್ರೆ ಎಸ್ಐಟಿ ಅವರ ಮೇಲೆ ನಿನ್ನೆ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಫೈಲ್ ಮಾಡಿಲ್ಲ ವಿ ಹಾವ್ ಇಂಚು ರಿಪೋರ್ಟ್ ಇದೆ ನಮ್ಮ ಹತ್ರ ಎಲ್ಲಿಂದ ಹಣ ಬಂತು ಯಾವ ಐಪಿಎಸ್ ಆಫೀಸರ್ ಎಷ್ಟು ಕೋಟಿ ಹಣ ಎಲ್ಲಿಗೋಯ್ತು ಯಾವ ಆಂಬುಲೆನ್ಸ್ ಅಲ್ಲಿ ಯಾವ ಆಂಬುಲೆನ್ಸ್ ಅಲ್ಲಿ ಟ್ರಾಫಿಕ್ಕಿಂಗ್ ಮಾಡಿದ್ರು ಯಾರ್ಯಾರು ಡೀಲ್ ಮಾಡ್ತಾ ಇದಾರೆ ಸದಾಶಿವನದಲ್ಲಿ ಏನ್ ನಡೀತಾ ಇದೆ ಸದಾಶಿವನೋರದಿಂದ ಧರ್ಮಸ್ಥಳಕ್ಕೆ ಇನ್ಸ್ಟ್ರಕ್ಷನ್ ಏನು ಹೋಗ್ತಾ ಇದೆ ಕಾಟಾಚಾರಕ್ಕೆ ಕಾಟಾಚಾರಕ್ಕೆ ಸ್ಟೇಟ್ಮೆಂಟ್ ಕೊಡೋ ಅಂತ ಒಬ್ಬ ಹೋಮ್ ಏನ್ ಹೇಳಬೇಕು ಒಬ್ಬೊಬ್ಬ ಒಬ್ಬೊಬ್ಬ ಎಸ್ ಐ ಟಿ ಅಧಿಕಾರಿಯ ನಿಮ್ಮ ಜನ್ಮ ಜಾಲಾಡ್ಸಕ್ಕೆ ಮಾಹಿತಿಯನ್ನು ಮಡ್ಕೊಂಡಿದ್ದೀವಿ ನೀವು ಯಾರ್ಯಾರು ಸಂಪರ್ಕದಲ್ಲಿದ್ದೀರಾ ಯಾರ್ಯಾರು ಇನ್ಫ್ಲೂಯೆನ್ಸ್ ಮಾಡ್ತಾ ಇದಾರೆ ಎಷ್ಟೆಷ್ಟು ಕೋಟಿ ಆಮಿಷಗಳು ವರ್ಕೌಟ್ ಆಗ್ತಾ ಇದೆ ಯಾವ್ಯಾವ ಆಂಬ್ಯುಲೆನ್ಸ್ ಅಲ್ಲಿ ಕ್ಯಾಶ್ ಹವಾಲಾ ಮುಖಾಂತರ ಓಡಾಡ್ತಾ ಇದೆ ಯಾವ ಯಾವ ತಲುಪ್ತಾ ಇದೆ ಯಾರ್ಯಾರ ಮೇಲೆ ನೂರು ಯಾರ್ಯಾರ ಮೇಲೆ ಎಫ್ಐಆರ್ಗಳನ್ನ ಮಾಡಕ್ಕೆ ನೀವು ಷಡ್ಯಂತ್ರಗಳನ್ನ ಮಾಡಿ ಕುತ್ಕೊಂತೀರಾ ಯಾರ್ಯಾರಿಗೆ ಇನ್ಸ್ಟ್ರಕ್ಷನ್ ಬರ್ತಾ ಇದೆ ಯಾವ್ಯಾವ ಐ ಪಿ ಎಸ್ ಯಾವ್ಯಾವ ಇನ್ಸ್ಪೆಕ್ಟರ್ ಯಾರ್ಯಾರು ಇನ್ವಾಲ್ವ್ಮೆಂಟ್ ಆಗಿದ್ದೀರಾ ಇಂಚಿಂಚು ಇನ್ಫಾರ್ಮೇಶನ್ ಇದೆ ವೆನ್ ವಿ ಕ್ಯಾನ್ ನಾವುಗಳು ಇಷ್ಟು ದೊಡ್ಡ ಷಡ್ಯಂತ್ರದ ಬಗ್ಗೆ ಮಾಹಿತಿ ಕಲೆ ಹಾಕಿದ್ರೆ ಹೋರಾಟ ಅಂತ ಮುಖವಾಡ ಹಾಕೊಂಡಿರೋ ಕೆಲವು ಮುಖವಾಡ ದಾರಿಗಳ ಬಗ್ಗೆನೂ ಕೂಡ ನಾವು ಮಾಹಿತಿಯನ್ನ ಕಲೆ ಹಾಕಿದ್ದೇವೆ ನಮ್ಮ ಉದ್ದೇಶ ಧರ್ಮಸ್ಥಳದ ಹೋರಾಟಕ್ಕೆ ಸೌಜನ್ಯ ಸಾವಿಗೆ ನ್ಯಾಯ ಸಿಗಬೇಕು ಅಂತ ನಾವಿಲ್ಲಿ ಕಾಸ್ ಮಾಡ್ಕೊಬೇಕು ನಾವ್ ಯಾವನ್ಗೋ ಮಾರಾಟ ಆಗಬೇಕು ಯಾವನ್ಗೋ ಹೆಲ್ಪ್ ಮಾಡಬೇಕು ಎಸ್ ಐ ಟಿ ಸಾಹೇಬ್ರು ಒಳ್ಳೆಯವರು ಮತ್ತೆ ಕೆಟ್ಟವ್ರು ಯಾರು ಇದೇ ಎಸ್ ಐ ಟಿ ಅವರು ಗಿರೀಶ್ ಮಂಟಣ್ಣ ಅವರ ಮೇಲೆ ಮಹೇಶ್ ಅವ್ರ ಮೇಲೆ ಜಯಂತ್ ಅವ್ರ ಮೇಲೆ ಇನ್ನೂ ಇತರ ಮೇಲೆ ಆರ್ ಮಾಡಿದ್ದಾರೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ ಹೋಗಿ ಯಾರ ಬಗ್ಗೆ ಗಿರೀಶ ನೀನು ಹೊಗಳಿದೆ ಅವರೇ ಆರ್ ಮಾಡಿ ನಿಮ್ಮನ್ನು ಜೈಲಿಗೆ ಕಳಿಸ್ತಾರೆ ಈಗ ಕುಮಾರ್ ಮ್ಯಾನ್ ನೀನೊಬ್ಬ ಮಾಜಿ ಪೊಲೀಸ್ ಅಧಿಕಾರಿ ನಮ್ಗೆಲ್ಲ ಗೊತ್ತಿದೆ ಆದರೆ ಪೊಲೀಸ್ ಬುದ್ಧಿಯನ್ನ ಬಿಟ್ಟು ಹೋರಾಟಗಾರನ ವಿ ನರಿಗಳು ಬೇಡ್ರಿ ಇಲ್ಲಿ ಕಾಸ್ ಮಾಡ್ಕೊಂಡು ನರಿ ಬೇಕಾ ನಮಗೆ ಐ ವಿಲ್ ಫಿಕ್ಸ್ ದ ಫಾಕ್ಸ್ ನರಿಗಳನ್ನ ಫಿಕ್ಸ್ ಮಾಡೋಕ್ಕೆ ನಾನು ಬಂದಿರೋದು ಅದು ಬರೀ ವಿರೋಧಿ ನರಿ ವಿರೋಧ ವಿರೋಧಿ ಗೋಮುಖ ವ್ಯಾಘ್ರಗಳಲ್ಲ ಹೋರಾಟ ಹೆಸರಲ್ಲಿ ಕೂಡ ಫಿಕ್ಸ್ ಮಾಡ್ತೇವೆ ವೇ ವಿಲ್ ಫಿಕ್ಸ್ ದ ಅಜೆಂಡಾ ವಾಟ್ ಯು ಥಿಂಕ್ ಏನ್ ಅನ್ಕೊಂಡಿದೀರ ನೀವೆಲ್ಲ ಆರು ಕೋ ಏಳು ಕೋಟಿ ಕನ್ನಡಿಗರು ದಡ್ರಾ ಏಳು ಕೋಟಿ ಜನ ನಮ್ಮನ್ನ ಚಪ್ಪಾಳೆ ಹೊಡಿಯೋರು ಮೆಸೇಜ್ ಹಾಕೋರು ಏನು ನ್ಯಾಯ ಕೊಡಿಸ್ತಾರೆ ಅಂತ ಹೇಳಿದರು ದಡ್ಡಾರ್ ದಡ್ರಾ ಅವರು ಆತ್ಮವನ್ನ ಮಾರಾಟ ಮಾಡ್ಕೊಂಬೇಕ ಹೋರಾಟದ ಹೆಸರಲ್ಲಿ ಮನ್ಸಾದ್ರೆ ಹಿಂಗ್ ಬರುತ್ತೆ ಹೊರಗಡೆಯಿಂದ ಫಂಡ್ಸ್ ಅವರು ತಗೊಳ್ತಾರೆ ಕಾಂಗ್ರೆಸ್ ಎಲ್ಲಾ ಪಕ್ಷದರು ತಗೊಳ್ತಾರೆ ಹೋರಾಟಗಾರ ಅಂದಮೇಲೆ ಕನಿಷ್ಠ ನಿಯತ್ತಿರ್ಬೇಕಲ್ವಾ ನಾನು ಹಣ ತಗೊಬೇಡಿ ಅಂತ ಯಾರಿಗೂ ಹೇಳಲ್ಲ ಹಣ ಮಾಡಬೇಡಿ ಅಂತ ಯಾರಿಗೂ ಹೇಳಲ್ಲ ಬಟ್ ಆ ತಗೊಂಡಂತ ಹಣಕ್ಕೆ ನಿಯತ್ತಿರಬೇಕಲ್ವಾ ಯಾರ್ಯಾರನ್ನ ಕತ್ಕೊಳ್ತೀರಾ ಧನಂಜಯ ಅವ್ರನ್ನ ಅಡ್ವೊಕೇಟ್ ಧನಂಜಯ ನಾನು ಹೊರಗಡೆ ಬಂದೆ ನಾನು ಈ ಹೋರಾಟಕ್ಕೆ ಕಾಲಿಟ್ಟೆ ಧನಂಜಯ ಒಂದು ಮಟ್ಟದಲ್ಲಿ ನಾಪತ್ತೆ ಇವತ್ತು ಪ್ರಮುಖರು ಆ ಧರ್ಮಸ್ಥಳದಲ್ಲಿ ಧ್ವನಿ ಮಾಡ್ತಾ ಇದ್ದವರು ಎಲ್ಲೆಲ್ಲಿ ಹೋದ್ರೆ ನೀವೆಲ್ಲ ಯಾವ ಎಸ್ ಐ ಟಿ ಅನ್ನ ಗಿರೀಶ ಹೊಗಳ್ತಾ ಇದ್ದ ಅದೇ ಎಸ್ ಐ ಟಿ ಎಫ್ಐಆರ್ ಮಾಡಿ ಈಗ ಗೂಟ ಹೊಡಿಯಕ್ ರೆಡಿ ಮಾಡಿದೆ ಏನ್ ಹೇಳ್ತಾ ಗಿರೀಶ ಈಗ ನಾವಿಲ್ಲಿ ಒಗಳಕ್ಕೆ ನಮ್ಮನ್ನ ಆರ್ ಪಿ ಜಾಸ್ತಿ ಮಾಡ್ಕೊಳ್ಳಕ್ ಬಂದಿಲ್ಲ ವಿ ಕಮ್ ಕಮ್ಮಿಯ ಟು ಡೆಲಿವರ್ ದ ಜಸ್ಟಿಸ್ ವಾಯ್ಸ್ ದ ಜಸ್ಟಿಸ್ ವಾಯ್ಸ್ ಫಾರ್ ದ ಜಸ್ಟಿಸ್ ಗೆಟ್ ದ ಜಸ್ಟಿಸ್ ನರಿಗಳ ಜೊತೆ ನರಿಗಳ ಜೊತೆ ಹೋರಾಟ ಮಾಡಬೇಕಾ ನರಿಗಳ ನೀವೆಲ್ಲ ಎಲ್ಲರೂ ಅಂತ ಹೇಳ್ತಾ ಇಲ್ಲ ಕೆಲವರು ನರಿ ಮುಖವಾಡ ಹಾಕ್ಕೊಂಡು ಅಲ್ಲ ಕೆಲವರು ಹಸುವಿನ ಮುಖವಾಡ ಹಾಕೊಂಡು ನರಿ ಕೆಲಸ ಮಾಡ್ತಾ ಇದ್ದೀರಾ ಅಲ್ರೋ ಮಾರಾಟ ಆಗ್ಬೇಕು ಅಂದ್ರೆ ಧರ್ಮಸ್ಥಳದ ಹೋರಾಟನೇ ಬೇಕಾ ಎಷ್ಟು ಕಾಸು ಮಾಡ್ಕೊಂಡ್ರಿ ಯಾರ್ಯಾರು ಮಾಡ್ಕೊಂಡ್ರಿ ಎಲ್ಲೆಲ್ಲಿ ಇಟ್ಟಿದ್ದೀರಾ ಏನ್ ಎಸ್ ಐ ಟಿ ಅವ್ರಿಗೆ ಗೊತ್ತಾಗಲ್ವಾ ನಿಮ್ ಬಗ್ಗೆ ಎಸ್ ಐ ಟಿ ಕಲೆ ಆಗ್ತಾ ಇದೆ ಎಸ್ ಐ ಟಿ ಬಗ್ಗೆ ನಾವು ಕಲೆ ಹಾಕಿದ್ದೀವಿ ಎಸ್ ಐ ಟಿ ಬಗ್ಗೆ ಡಿ ಕೆ ಶಿವಕುಮಾರ್ ಎಸ್ ಐ ಟಿ ಏನ್ ಇನ್ಸ್ಟ್ರಕ್ಷನ್ ಕೊಡ್ತಾ ಇದಾರೆ ಎಸ್ ಐ ಟಿ ಹೆಂಗ್ ಡ್ಯಾನ್ಸ್ ಆಡ್ತಾ ಇದೆ ಯಾರ್ಯಾರ ಮೇಲೆ ಸುಳ್ಳು ಕೇಸ್ ಆಗ್ತಾ ಇದೆ ಯಾರ್ಯಾರು ಇನ್ಸ್ಟ್ರಕ್ಷನ್ ತಗೊಂತ ಇದಾರೆ ಟೀಮ್ ಅಲ್ಲಿ ಇದ್ದಾರೆ ಎಸ್ ಐ ಟಿನ ನ ಮುಳುಸ ಎಸ್ ಐ ಟಿ ಬಳಸಿ ಈ ಕೇಸನ್ನು ಮುಳುಸಕ್ಕೆ ಯಾರ್ಯಾರು ಪ್ರಯತ್ನ ಬೀಳ್ತಾ ಇದಾರೆ ಸಿದ್ದರಾಮಯ್ಯ ಮೌನ ಯಾಕೆ ಹೋಮ್ ಮಿನಿಸ್ಟರ್ ಕಾಟಾಚಾರಕ್ಕೆ ಸ್ಟೇಟ್ಮೆಂಟ್ ಹಾಕೆ ಎಲ್ಲದರ ಬಗ್ಗೆ ಎ ಡಿಟೇಲ್ಡ್ ರಿಪೋರ್ಟ್ ವಿ ಹ್ಯಾವ್ ನಮ್ಮ ಬಳಿ ಡಿಟೇಲ್ಡ್ ರಿಪೋರ್ಟ್ ಇದೆ ವಿ ಹಾವ್ ಡಿಟೇಲ್ಡ್ ರಿಪೋರ್ಟ್ ಅದಕ್ಕೋಸ್ಕರನೇ ಯಾವ ಕೇರ್ ಮಾಡದೆ ಸುಪ್ರೀಂ ಕೋರ್ಟ್ ಗೆ ಹೈಕೋರ್ಟ್ ಗೆ ಕನಿಷ್ಠ ನೂರಕ್ಕೂ ಹೆಚ್ಚು ಪತ್ರಗಳನ್ನು ಬರೆದಿದ್ದೇವೆ ಇದೇ ಕರ್ನಾಟಕದ ಮುಖ್ಯಮಂತ್ರಿಗೆ ಎಸ್ಐಟಿಯ ನಡೆ ಬಗ್ಗೆ ಅಲ್ಲಿ ನಡೀತಾ ಇರುವ ಅಕ್ರಮದ ಬಗ್ಗೆ ಎಸ್ಐಟಿ ತನಿಖೆ ಮಾಡೋದು ಬಿಟ್ಟು ದೂರು ಕೊಡೋರ ಮೇಲೆ ಎಫ್ಐಆರ್ ಗಳನ್ನ ಹಾಕಿಸುವಂತ ಕೆಲಸಕ್ಕೆ ಕರ್ನಾಟಕದ ಪೊಲೀಸರನ್ನ ಎಸ್ಐಟಿ ಅಧಿಕಾರಿಗಳು ಬಳಸ್ಕೊಂತ ಇದ್ದಾರೆ ಕೆಲವು ಕೆಲವು ತಿನ್ನೋ ಮಂತ್ರಿಗಳು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಈ ಎಸ್ಐಟಿಯನ್ನು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ ರಿಮೋಟ್ ಅಲ್ಲಿ ಎಸ್ಐಟಿ ಟಿನ ಆಪರೇಟ್ ಮಾಡ್ತಾ ಇದಾರೆ ಒಬ್ಬ ಅಲ್ಲ ಏ ನಿಮಗೆ ತಾಕತ್ ಇಲ್ಲ ಅಂತಂದ್ರೆ ಆ ಎಸ್ ಐ ಟಿ ಮುಚ್ಚಾಕ್ರ ಅಲ್ಲೇ ಆ ಎಸ್ ಐ ಟಿ ಬಳಸ್ಕೊಂಡು ಯಾರು ಧ್ವನಿ ಮಾಡ್ತಾರೆ ಅವ್ರಗಳಿಗೆ ಕೇಸು ಯಾರು ಕಾಸಿಸ್ಕೊಳ್ಳಲ್ಲ ಯಾರು ಕಾಸಿಸ್ಕಂತಾರೆ ಅವ್ರಿಗೆ ಡೀಲ್ಗಳು ಅದು ಯಾರ ಮುಖಾಂತರ ಕ್ರಿಶ್ಚಿಯನ್ ಮಿಷನರಿ ಕ್ರಿಶ್ಚಿಯನ್ ಮಿಷನರಿ ಬೇರೆ ಬೇರೆ ಮಿಷನರಿಗಳ ಕೈಯಲ್ಲಿ ದುಡ್ಡು ಕೊಡ್ಸ್ಬಿಟ್ಟು ಅವರನ್ನ ಅವ್ರು ಕೊಡ್ತಾರೆ ಅಂತ ಈಸ್ಕೊಳ ಅಂತ ಬೇವರ್ಸ್ಗಳು ನೀವು ದುಡ್ಡು ಬೇಕು ಅಂದ್ರೆ ಹೋಗ್ರೋ ಹೋಗಿ ಹೋರಾಟ ಬಿಟ್ಬಿಟ್ಟು ಹೋಗಿ ಮಾಡ್ಕೊಳ್ಳಿ ನಾನೇನು ದುಡ್ಡು ಮಾಡ್ತಾ ಇಲ್ಲ ಅಂತ ಹೇಳ್ತಲ್ಲ ನಾವು ಮಾಡ್ತೀವಿ ನಾನು ಫಿಸ್ಕಂತಿ ನಾನು ನನ್ನನ್ನು ಆತ್ಮನ ಮಾರಾಟ ಮಾಡ್ಕೊಳ್ಳಲ್ಲ ಈ ಮಟ್ಟಕ್ಕೆ ಹೋರಾಟ ಬೇಕೇನ್ರ ಹೋರಾಟ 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 ಹೆಸರಲ್ಲಿ ಅಲ್ಲ ನೀವು ನೆಟ್ಟಿಗಿದ್ರೆ ಎಸ್ ಐ ಟಿ ನಾಕ ಅಲ್ಲಾಡ್ಸಕ್ಕಾಗಲ್ಲ ಸರ್ಕಾರನ ಎಲ್ಲಾಕ ಎಲ್ಲ ಫಿಕ್ಸ್ ಮಾಡ್ಕೊಂಬಿಡಿ ಒಳಗಡೆ ಯಾವ ಯಾವ ದೇಶದಿಂದ ಯಾವ ಯಾವ ಕ್ರಿಶ್ಚಿಯನ್ ಮಿಷನರಿಗಳಿಂದ ಹಣ ಬಂದಿದೆ ಮಾಹಿತಿ ಇದೆ ಇದು ಧರ್ಮ ದಂಗಲ್ ಅಲ್ಲ ಪ್ರಾಣ ಹೋಗಿದೆ ರೇಪ್ ಆಗಿದೆ ಅದಕ್ಕೆ ನ್ಯಾಯ ಕೊಡಿಸ್ಬೇಕು ನೀವು ಧರ್ಮ ದಂಗಲ್ ಬಣ್ಣ ಹೊಡಿಯಕ್ಕೆ ನೀವೇ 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 ದಾರಿ ಮಾಡಿಕೊಟ್ರೆ ಇನ್ನೆಂಥ ಬೇವರ್ಸಿಗಳು ನೀವು ದುಡ್ಡಿಸ್ಕೊಳರು ಮಾನವ ಮರ್ಯಾದೆ ಇಲ್ವಾ ಹೋರಾಟನ ಮಾರಾಟ ಜೀವನ ಮಾಡ್ಬೇಕು ಐನೂರು ಕೋಟಿಗೆ ಆ ಐನೂರು ಕೋಟಿ ದೊಡ್ಡ ವಿಚಾರನ ಸಂಪಾದನೆ ಮಾಡೋದು ಎಂತ ಬೇವರ್ಸಿ ನನ್ನ ಮಕ್ಕಳ ನೀವು ಐ ಟಿ ಬಿಡು ಮೂರು ಅದು ಅದು ಎಸ್ಐಟಿನೇ ಅಲ್ಲ ಅವರು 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 ಧ್ವನಿ ಮಾಡೋರ್ನ ಫಿಕ್ಸ್ ಮಾಡಕ್ಕೆ ಕೂತಿರೋ ಅಂತ ಪ್ರಳಯಾಂತಕರು ಕೀಚಕರು ಅದಕ್ಕೊಬ್ಬ ಮುಖ್ಯಸ್ಥ ಮೊಹಂತಿ ಅಂತ ಕ್ಲೀನ್ ಚಿಟ್ ವ್ಯಕ್ತಿ ಅವರು ಕೆಳಗಡೆ ಮಾಡ್ತಾರೋ ಟೀಮ್ ಅನ್ನ ಕಣ್ಮು ಕಿವಿನೂ ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಮೂಗುನ ಮುಚ್ಕೊಂಡು ಕೂತ್ಕಿರೋ ಅಂತ ಎಸ್ ಐ ಟಿ ಮುಖ್ಯಸ್ಥ ಆತನ ಮೇಲೂ ಕಂಪ್ಲೇಂಟ್ ಆಗಿದೆ ರಿಟರ್ನ್ ಟು ಯು ಪಿ ಎಸ್ ಸಿ ಜನ್ಮ ಜಾಲಾಡ್ತೀವಿ ನೀವು ಜಾಲಾಡಿಲ್ಲ ನನ್ನ ಹೆಸರು ಅಡ್ವೊಕೇಟ್ ನೀವು ಯಾವನ್ನೇ ಸಪೋರ್ಟ್ ತಗೊಳ್ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಪೋರ್ಟ್ ಇಟ್ಕೊಂಡೆ ಮಾಡ್ರ ನೀವು ನಾವು ಏ ಬೀದಿಗೆ ಬಂದು ಹೋರಾಟ ಮಾಡಿ ನ್ಯಾಯ ಕೇಳ್ತೀವಿ ನ್ಯಾಯಾಲಯ ಕಣ್ಮುಚ್ಕೊಂಡಿರ್ಬೋದು ನಾವು ಬೀದಿಗೆ ಬರ್ತೇವೆ ಯಾವನ್ ಬೇಕಾದ್ರೆ ಸೇಲ್ ಆಗ್ಬೋದು ಎಲ್ಲರೂ ಸೇಲ್ ಪ್ರೈಸ್ ಲೆಸ್ ಭಾರತದಿಂದ ಕೊಯ್ನೂರು ಹೋದ್ರು ಬ್ರಿಟಿಷ್ ಕೈಲ ಅದಕ್ಕೆ ಬೆಲೆ ಬೇ ಬೇವರ್ಷಿಗಳ ಅರ್ಥ ಮಾಡ್ಕೊಳ್ಳಿ ನಮ್ಮ ಸ್ವತಂತ್ರದ ಹೋರಾಟಕ್ಕೆ ಬೆಲೆ ಕಟ್ಟಕಾಗತ್ತಾ ಕೆಲವು ವಿಚಾರಗಳು ಬೆಲೆ ಕಟ್ಟಕಾಗಲ್ಲ ಗಾಂಧಿಗೆ ನೋಬಲ್ ಕೊಟ್ಟರೆ ಅವಮಾನ ಡಾಕ್ಟರ್ ಅಂಬೇಡ್ಕರ್ ಗೆ ಡಾಕ್ಟರ್ ಅಂಬೇಡ್ಕರ್ ಗೆ ನೋಬಲ್ ಪ್ರಶಸ್ತಿ ಕೊಟ್ರೋ ಅದು ಅದು ಅಂಬೇಡ್ಕರ್ ಗೆ ಅವಮಾನ ಯಾಕಂದ್ರೆ ನೋಬಲ್ ಗಿಂತ ಮೇಲಕ್ಕೆ ಬೆಳ್ದೋರು ಇದೇ ದೇಶದ ಸಂವಿಧಾನದ ಹೋರಾಟ ಮಾಡ್ತೀವಿ ನಾವು ಏ ನೀವು ಒಬ್ಬೊಬ್ಬರು ಸೇಲ್ ಆಗಿದ್ರ ಕಣ್ ಒಬ್ಬೊಬ್ಬರು ಸೇಲ್ ಆಗಿದ್ರ ಎಸ್ ಐ ಟಿ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ ಸರ್ಕಾರ ರಿಮೋಡಿಸ್ಕೊಂಡು ಅಲ್ಲ ನೂರ ಐವತ್ತಕ್ಕೂ ಹೆಚ್ಚು ಕೇಸ್ಗಳನ್ನ ಹೋರಾಟ ಮಾಡೋರು ಧ್ವನಿ ಮಾಡೋರ ಮೇಲೆ ಆಗ್ತೀರಾ ಅಂತಂದ್ರೆ ಏ ಯಾವ ಸೀಮೆ ಯಾವ ಸೀಮೆ ಪ್ರಜಾತಂತ್ರದಲ್ಲಿ ವ್ಯವಸ್ಥೆನಲ್ಲಿ ಜೀವನ ಮಾಡ್ತಾ ಇದ್ದೀವಿ ಇಲ್ಲಿ ಇಲ್ಲಿ ಯಾರು ಮಾರಾಟ ಆಗಿಲ್ಲ ಅಂತ ಕೇಳಿ ಯಾರು ಮಾರಾಟ ಆಗಿದಾರ ನಿಮ್ಗೆಲ್ಲ ಗೊತ್ತಿದೆ ಯಾರು ಮಾರಾಟ ಆಗಿಲ್ಲ ಅಂತ ಕೇಳಿ ದಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಇದೇ ಇದೇ ಬಾಲನ್ ಅವರು ಸುಪ್ರೀಂ ಕೋರ್ಟ್ ಹೋಗ್ತೀನಿ ಅಂತಂದ್ರು ಯಾಕೆ ಹೋಗಿಲ್ಲ ನಾನು ನಮ್ಮ ವಕೀಲರನ್ನೇ ಕೇಳ್ತೀನಿ ಬಾಲನ್ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟರು ಮಾಹಿತಿಗಳು ಈ ಧರ್ಮಸ್ಥಳದ ವಿಚಾರದಲ್ಲಿ ಐ ವಿಲ್ ನಾಕ್ ದ ಡೋರ್ಸ್ ಆಫ್ ಸುಪ್ರೀಂ ಕೋರ್ಟ್ ಅಂತ ಬಾಲನ್ ಹೇಳಿದ್ರು ಇದೇ ಬಾಲನ್ ಅವ್ರಿಗೆ ನಾನು ನಿಮ್ಗಿಂತ ತುಂಬಾ ಚಿಕ್ಕವನು ಸರ್ವಿಸ್ ಅಲ್ಲೂ ತುಂಬಾ ಚಿಕ್ಕವನು ಏಳು ವರ್ಷ ಪ್ರಾಕ್ಟೀಸ್ ಅಷ್ಟೇ ನಂದು ಮಿಸ್ಟರ್ ಸೀನಿಯರ್ ಅಡ್ವೊಕೇಟ್ ಬಾಲನ್ Why did you why did you make a statement that you will challenge this in the Supreme Court? And why haven't you gone? Can, this is a, this is what Karnataka is asking. Bari Bari statement Social media It is a, it is a primary duty of an advocate to give justice to the cause which we have taken. If we cannot, don't speak. ಯಾರೇ ಬರೀ ಪುಂಗಣ ಎಲ್ಲ ಸೇಲಾಟ್ರ ಎಲ್ಲಾ ಸೇಲ್ ಹಾಬಿಟ್ರೆ ನೋ ನಿಮ್ಮ ಹೆಂಡ್ರು ಮಕ್ಕಳಿಗೆ ಇಕ್ಕೊಂಡು ಇಕ್ಕೊಳ್ಳಿ ಆ ಆ ಹೊಟ್ಟೆಲಿರೋ ಊಟ ವಿಷ ಆಗಿ ನಿಮ್ಮ ಬಾಯಿಗೆ ಲಕ್ವಾ ನಿಮ್ಮ ಮೈಗೆ ಲಕ್ಕ ನಿಮ್ಮ ಕೈಗೆ ಲಕ್ವ ಒಡದೆ ಹೊಡಿತದೆ ನಾವು ನೋಡೇ ನೋಡ್ತೀವಿ ವಿ ವಿಲ್ ಸಿ ಏ ಗೊತ್ತೋ ರಾಜಕಾರಣಿಗಳು ಹೊಲ್ಸ ಮಕ್ಕಳು ಅಂತ ಹೊಲಿಸ್ತೀನೋ ಅವರು ಹೋಗಿ ಪೊಲೀಸರು ಭ್ರಷ್ಟಾಚಾರ ಅನ್ಕೋಣ ಮಿಕ್ಕಿದವರು ಎಲ್ರೂ ಹೋದ್ರು ಎಲ್ರಿ ಹೋದ್ರು ಧನಂಜಯ ಎಲ್ಲಿ ಹೋದ್ರು ವೇರಿಯಸ್ ಅಡ್ವೊಕೇಟ್ ಧನಂಜಯ ಸುಪ್ರೀಂ ಕೋರ್ಟಲ್ಲಿ ಪಿಟೀಷನ್ ಫೈಲ್ ಮಾಡೋ ಅಂತ ಬಾಲನವ್ರ ಎಲ್ಲಿ ಎಲ್ಲಿ ವಕೀಲರುಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಕರ್ನಾಟಕ ನೋಡುತ್ತಾ ಇದೆ ನೋಡ್ಲಿ ಕರ್ನಾಟಕ ಕರ್ನಾಟಕ ಡಿಸೈಡ್ ಮಾಡುತ್ತೆ ಪ್ರತಿಯೊಬ್ಬರ ಯೋಗ್ಯತೆ ಇನ್ಕ್ಲೂಡಿಂಗ್ ನನ್ನ ಯೋಗ್ಯತೆನೂ ಕೂಡ ಕರ್ನಾಟಕನ ಡಿಸೈಡ್ ಮಾಡುತ್ತೆ ಆಮ್ ಥ್ಯಾಂಕ್ಫುಲ್ ನಾನು ನಾನು ನನ್ನ ಮನಸ್ಸಿನ ಭಾವನೆಗಳನ್ನ ಹೇಳಿದೀನಿ ನನ್ನ ತಪ್ಪಿದ್ರೆ ನಮ್ಮನ್ನು ಕೂಡ ನೀವು ದೂಷಣೆ ಮಾಡಬಹುದು ನಾನೇನು ಇದಕ್ಕೆ ಎಕ್ಸೆಪ್ಷನ್ ಏನಲ್ಲ ಬಟ್ ಆದರೆ ಧರ್ಮಸ್ಥಳದ ಹೋರಾಟವನ್ನ ಮಾರಾಟಕ್ಕೆ ಮಾರಾಟ ಮಾಡಿಕೊಂಡು ಜೇಬು ತುಂಬಿಸ್ಕೊಂಡು ಬೇರೆ ಬೇರೆ ದೇಶಗಳಿಂದ ಕ್ರಿಶ್ಚಿಯನ್ ಮಿಷನರಿಗಳು ಬೇರೆ ಬೇರೆ ಮಿಷನರಿಗಳಿಂದ ಹಣವನ್ನ ಇಸ್ಕೊಂಡು ಹೋರಾಟ ಅಂತೇಳಿ ಎಸ್ ಎಸ್ ಐ ಟಿ ಅಧಿಕಾರಿಗಳನ್ನ ಹೊಗಳಕೊಂಡು ಅದೇ ಎಸ್ ಐ ಡಿ ಅಧಿಕಾರಿಗಳಿಗೆ ಅಲ್ಲಿ ಐ ಆರ್ ಮಾಡಿ ತಲೆ ಮರೆಸ್ಕೊಂಡ್ರು ಅಂತವ್ರಿಗೆ ನಾನು ಕೇಳೋ ಪ್ರಶ್ನೆ ಇದನ್ನೇ ಧರ್ಮಸ್ಥಳದ ಹೋರಾಟನ ಅಥವಾ ಮಾರಾಟಕ್ಕೆ ಇಟ್ಟಿದ್ದೀರಾ ಥ್ಯಾಂಕ್ ಯು